ವಿಶ್ವಗುರು BASAVANNAನವರ ವಿಚಾರಧಾರೆಗಳನ್ನು ಕೆಲವು ಜನ ಸ್ವೀಕಾರ ಮಾಡಿದರು, ಕೆಲವು ಜನ ತಿರಸ್ಕಾರ ಮಾಡಿದರು. ಯಾವುದು ಸತ್ಯ ಇರ್ತದೆ ಅದು ಕೆಲವು ಜನಕ್ಕೆ ಕಠೋರ ಆಗ್ತದೆ, ಯಾವುದು ಆಡಂಬರ ಇರ್ತದೆ ಕೆಲವು ಜನಕ್ಕೆ ಇಷ್ಟ ಆಗ್ತದೆ. ಬಹಳ ಸರಳವಾಗಿರುವ ಸಹಜವಾಗಿರುವ ಧರ್ಮವನ್ನು BASAVANNAನವರು ಕೊಟ್ಟರು. ಶ್ರಮಿಕರಾಗಿರ್ತಕ್ಕಂಥ ನಮ್ಮ ಶರಣರು ಬಸವ ಮಾಮರದ ಕೊಂಬೆರೆಂಬೆಗಳು, ಬಸವನೇ ಮಾಮರ ಶರಣರೇ ಸಿರಿಬಳ್ಳಿ ಅಂತ. BASAVANNAನವರು ಎನ್ನುವ ಮಹಾವೃಕ್ಷದ ಕೆಳಗೆ ನೆರಳನ್ನಾಶ್ರಯಿಸಿ ಬಹಳ ಜನ ಬಂದರು. ಏನ BASAVANNAನವರ ವಿಚಾರಧಾರೆ ಹಿಡಿಸ್ತು, ಆ ಜನ ಎಲ್ಲರೂ BASAVANNAನವರನ್ನು ಪ್ರೀತಿಸಿದರು, ಬಸವ ಅನುಯಾಯಿಗಳಾದರು. ಬೆರಳೆಣಿಕೆಯ ಜನ, ಬೆರಳೆಣಿಕೆಯ ಜನ ಆ ಬಸವ ಸಂದೇಶ ಯಾತ್ರೆಗೆ ಮುಳ್ಳು ಹಾಕೋ ಕೆಲಸ ಮಾಡಿದರು. ಬಹಳ ಜನರ ಮನಸ್ಸು ಹೀಗಿರ್ತದ, ಒಳ್ಳೇದ ಕಾಣೋದಿಲ್ಲ, ಕೆಲವು ಜನಕ್ಕೆ ಒಳ್ಳೇದ ಕಾಣೋದಿಲ್ಲ. ಇಲ್ಲೊಂದು ಚಲೋ ಅರಿವೆ ಹಾಕಿದಾರೆ, ಈ ಚಲೋ ಅಂದ ಕಾಣೋದಿಲ್ಲ ಕೆಲವು ಜನಕ್ಕೆ. ಎಲ್ಲೇ ಒಂದು ತೂತು ಬಿದ್ದಿರ್ತದಲ್ಲ, ಅದನ್ನು ನೋಡ್ತದೆ ಈ ಮನಸ್ಸು. ಪುರಾಣಿಕರು ಹೇಳ್ತಾರೆ, ಪುರಾಣಿಕರು ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಹುಳುಕುಗಳನ್ನೇ ಹುಡುಕುವ ಕೊಳಕು ಮನವೇ, ಹುಳುಕುಗಳ ಹಿಂದಿರುವ ಬೆಳಕು ನೋಡಲು ಕಲಿ ಅಂತ ಹೇಳ್ತಾರೆ. ದೇವರು ಕೊಟ್ಟಿರುವುದನ್ನು ಪಟ್ಟಿ ಮಾಡುವುದನ್ನು ಬಿಟ್ಟು, ಕವಿ ಹೇಳ್ತಾನೆ, ದೇವರು ಕೊಟ್ಟಿರುವುದನ್ನು ಪಟ್ಟಿ ಮಾಡುವುದನ್ನು ಬಿಟ್ಟು ಹುಳುಕುಗಳನ್ನೇ ಹುಡುಕ್ತೀಯಲ್ಲ ನೀನು, ಒಳ್ಳೆಯದೊಂದಿಷ್ಟು ನೋಡು, ಒಳ್ಳೆಯದು ನೋಡು. ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ನಿನ್ನ ದೃಷ್ಟಿ ಹೆಂಗಿರಬೇಕು? ವಿಶಾಲ ಇರಬೇಕು, ವಿಶಾಲ ಇರಬೇಕು.
ಬಸವಣ್ಣನವರ ದೃಷ್ಟಿ ಪರುಷ ದೃಷ್ಟಿ, ವಿಶಾಲ ದೃಷ್ಟಿ. ಬಸವಣ್ಣನವರದು ನೋಟ ಪರುಷವಾಗಿತ್ತು, ದೃಷ್ಟಿ ವಿಶಾಲವಾಗಿತ್ತು. ಯಾವತ್ತೂ ಎಲ್ಲಿಯೂ ಬಸವಣ್ಣನವರು ವ್ಯಷ್ಟಿಯ ಬಗ್ಗೆ ಮಾತನಾಡಲಿಲ್ಲ, ಸಮಷ್ಟಿಯ ಬಗ್ಗೆ ಮಾತನಾಡಿದರು. ಅವರಿಗೆ ಮುಖ್ಯವಾಗಿ ಬೇಕಾಗಿರುವುದು ಸಮಾಜ, ಜಗತ್ತು, ವಿಶ್ವ. ವಿಶ್ವವೆಲ್ಲ ನನ್ನದೆಂಬ ವಿಶಾಲ ಹೃದಯದವನು ಬಸವ ತಂದೆ. ಅವರ ಸಾಮೀಪ್ಯಕ್ಕೆ ಬಂದವರು ಆ ಬಸವ ಮಹಾವೃಕ್ಷದ ಕೆಳಗೆ ನೆರಳನ್ನಾಶ್ರಯಿಸಿ ಬಂದವರೆಲ್ಲ ಬಸವ ಸ್ವರೂಪರೇ ಆದರು, ಬಸವ ಸ್ವರೂಪರೇ ಆದರು. ಒಂದು ವಚನದ ಒಂದು ಸಾಲದ ಎಷ್ಟು ಅದ್ಭುತದ ನೋಡಿ. ಮರದ ನೆರಳಲ್ಲಿ ನಿಂತು ತನ್ನ ನೆರಳ ನರಸುವರೆ ಮರುಳೆ, ಮರದ ನೆರಳಲ್ಲಿ ನಿಂತು ತನ್ನ ನೆರಳ ನರಸುವರೆ ಮರುಳೆ. ನೆರಳ ಬೇಕಾಗ್ಯದ, ಇಂಥದ್ದೊಂದು ನೆರಳ ಮರದ ನೆರಳಿಗೆ ಬಂದು ನಿನಗೆ ನೆರಳು ಬೇಕಾಗ್ಯದ, ಈ ಬೃಹತ್ತಾದ ಮರದ ನೆರಳಿಗೆ ಬಂದು ಆ ಮರದ ನೆರಳಲ್ಲಿ ನಿಂತ್ಕೊಂಡು ನಿನ್ನ ನೆರಳನ್ನು ಹುಡುಕಾಡಕತ್ತಿ. ಸಿಕ್ಕೀತ? ಆ ಬೃಹತ್ತಾದ ಮರದ ನೆರಳಲ್ಲಿ ನಿನ್ನ ನೆರಳ ಐಕ್ಯ ಆಗ್ಯದ. ಆದ್ದರಿಂದ ಕಲ್ಯಾಣಕ್ಕೆ ಬಂದಿರತಕ್ಕಂಥ ಎಲ್ಲ ಶರಣ ಸಮುದಾಯದವರು ಬರುವಾಗ ಕಾಶ್ಮೀರದ ರಾಜನಾಗಿದ್ದ, ಬಂದ ನಂತರ ಮೋಳಿಗೆಯ ಮಾರಯ್ಯ ಶರಣನಾದ. ಅವನು ಅವನೇ ಆಗಿದ್ದ. ಸಮುದ್ರಕ್ಕೆ ಹೋದ ನದಿಗಳೆಲ್ಲ ಸಮುದ್ರ ಹೇಗಾಗ್ತವ ಹಾಗಾಗಿದ್ದ. ಜ್ಯೋತಿ ಮುಟ್ಟಿದ ಬತ್ತಿಗಳೆಲ್ಲ ಹೇಗಾಗ್ತವ ಜ್ಯೋತಿ ಆದಂಗಾಗಿದ್ದ. ಅಲ್ಲೇ ಭಿನ್ನ ಭಾವ ಇರಲಿಲ್ಲ. ಎಲ್ಲರೂ ನನ್ನವರು ಅನ್ನತಕ್ಕಂಥ ವಿಶಾಲ ಹೃದಯ ಬಸವಣ್ಣನವರಲ್ಲಿ ಇತ್ತು. ಅವರ ಬುದ್ಧಿ ವಿಕಾಸವಾಗಿತ್ತು, ಮನೋವಿಕಾಸವಾಗಿತ್ತು, ಕಾಯಕ ವಿಕಾಸವಾಗಿತ್ತು, ಕಾರ್ಯವಿಕಾಸವಾಗಿತ್ತು. ಅವರ ಎದೆ ಒಳಗೆ ಇರ್ತಕ್ಕಂಥದ್ದು ಪ್ರೇಮಯೋಗ, ತಲೆ ಒಳಗೆ ಇರ್ತಕ್ಕಂಥದ್ದು ಜ್ಞಾನಯೋಗ, ಕೈ ಒಳಗೆ ಇರ್ತಕ್ಕಂಥದ್ದು ಕ್ರಿಯಾಯೋಗ. ಈ ಕೈಗಳಿಂದ ಕ್ರಿಯಾಯೋಗವನ್ನು ಪ್ರಾರಂಭ ಮಾಡಿ ಕಾಯಕ ಯೋಗ ಮಾಡಿದರು.
ಬಸವಾದಿ ಪ್ರಮಥರು ವ್ಯಕ್ತಿಗಳನ್ನು ಪಟ್ಟಕ್ಕೆ ಕೂಡಿಸಲಿಲ್ಲ. ಬಸವಾದಿ ಪ್ರಮಥರು ವ್ಯಕ್ತಿಗಳನ್ನು ಪಟ್ಟಕ್ಕೆ ಕೂಡಿಸಲಿಲ್ಲ, ಕಾಯಕಕ್ಕೆ ಪಟ್ಟ ಕಟ್ಟಿದರು. ಕಾಯಕಕ್ಕೆ ಪಟ್ಟ ಕಟ್ಟಿದರು BASAVANNAನವರು. ಅನುಭವದ ಎತ್ತರಕ್ಕೆ ಕಾಯಕವನ್ನು ಬೆಳೆಸಿದರು. ಶರಣರ ದೃಷ್ಟಿಯಲ್ಲಿ ಕಾಯಕ ಒಂದು ಮಹಾಪೂಜೆಯಾಗಿತ್ತು. ಕಾಯಕ ಒಂದು ಮಹಾಪೂಜೆಯಾಗಿತ್ತು. ಶಿವಯೋಗದಷ್ಟೇ ಕಾಯಕಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ರು.